ಶ್ರುತಿ ಮಾತು ಕೇಳಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದ ರವಿ. ಅವರಿಬ್ಬರು ಗೆಸ್ಟ್ ಹೌಸಿಗೆ ಹೋದ್ರು ಮದುವೆ ಹಾಕ್ಕೊಂಡು ಖುಷಿ ಅಂತ ಚಿಯರ್ ಅಪ್ ಅಂತ ಅವಳಿಗೆ. ಆದರೆ ಇಲ್ಲಿ ಪಾಪ ರಂಗನಾಥ್ ಅವರು ಜೈಲು ಒಳಗಡೆ ಕುತ್ತಿಗೆ ಪಟ್ಟಿ ಹಿಡಿದು ಮೂಲೆಗೆ ಹಾಕಿ ತಳ್ಳಿ ಪೊಲೀಸರವರು ಅವರು ರಂಗನಾಥ್ ಅವರನ್ನು ಸ್ಟೇಷನ್ ಲಾಕಪ್ಪಲ್ಲಿ ಹಾಕಿದ್ದಾರೆ. ಏನೇ ಪ್ರಾಬ್ಲಮ್ ಬಂದರೂ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ದ ಅವನು ಶ್ರುತಿ ಇಲ್ದಿದ್ದಾಗ. ಶ್ರುತಿ ಮದುವೆ ಆದ ತಕ್ಷಣ ಹೆಂಡತಿ ಮಾತು ಕಟ್ಕೊಂಡು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದ್ದಾನೆ. ಇಲ್ಲಿ ಕಷ್ಟನ ಇವರು ಅನುಭವಿಸ್ತಾ ಇದ್ದಾರೆ. ಆಗಸ್ಟ್ 16ರ ಸಂಚಿಕೆ ಆಸೆ. ಪೊಲೀಸವರು ಹೇಳ್ತಾರೆ ಪೊಲೀಸ್ ಸ್ಟೇಷನಲ್ಲಿ, ನೀವು ಹೇಳಿದ್ದನ್ನ ಕೇಳ್ಕೊಂಡು ಕೈ ಕಟ್ಟಿ ಕುತ್ಕೊಂಡೋಕೆ ಇದನ್ನ ನಿಮ್ಮ ಮನೆ ಅನ್ಕೊಂಡಿದ್ದೀನ ಏನ್ರಿ? ಅರೆಸ್ಟು ಗೌರವ ಕೊಟ್ಟು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ ಪೊಲೀಸವರು. ಅರೆಸ್ಟಾ? ಯಾವ ಆಧಾರದ ಮೇಲೆ ಮಾಡ್ತೀರಾ ಸರ್ ಅಂತ ರಂಗನಾಥ್ ಅವರು ಹೇಳ್ತಾರೆ. ವಾಸುದೇವರು ಕಟ್ಟಿರೋ ಕಂಪ್ಲೇಂಟ್ ಮೇಲೆ ಅವನ ಮಗಳನ್ನ ನೀನು ನಿನ್ನ ಮಗ ಸೇರಿ ಕಿಡ್ನಾಪ್ ಮಾಡಿರೋದಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಪೊಲೀಸವರು ಹೇಳ್ತಾರೆ, ಅಯ್ಯಯ್ಯೋ ನನ್ನ ಗಂಡ ಕಿಡ್ನಾಪ್ ಮಾಡೋರಲ್ಲ, ಇವ್ರ ಮಗಳು ಹೇಗೆ ಕಾಣ್ತಾ ಇಲ್ವೋ ನನ್ನ ಮಗನೂ ಹಾಗೆ ಕಾಣ್ತಾ ಇಲ್ಲ, ನಾನು ಇವರು ಇವ್ರ ಹೆಂಡತಿ ಸೇರಿ ನನ್ನ ಮಗನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಲಾ ಸರ್ ಅಂತ ಹೇಳ್ತಾರೆ. ಅವ್ರ ಮಗಳೇನು ಸ್ಕೂಲ್ಗೆ ಹೋಗೋ ಹುಡುಗಿ ಅಲ್ಲ, ನನ್ನ ತಮ್ಮ ಆಗಲಿ ಅವ್ರ ಮಗಳಾಗಲಿ ಇಬ್ರು ಮೇಜರ್ಸ್ ಅಂತ ಮನೋಜ್ ಅವರು ಹೇಳ್ತಾರೆ. ಅವರಿಬ್ರು ಮದುವೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಒಂದು ಸಾಕ್ಷಿ ತೋರಿಸಿ ಒಂದು ಫೋನ್ ಮಾಡ್ರಿ ನಿನ್ನ ತಮ್ಮನಿಗೆ, ಹಲ್ಕ ನನ್ನ ಮಗ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾನೆ, ಸಾಕು, ಜನರ ಮೇಲೆ ದರ್ಪ ತೋರಿಸೋದು ಚೆನ್ನಾಗಿರಲ್ಲ ಸರ್ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮತ್ತೆ ಫೋನ್ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಶಾಂತಿ ಅವರು ರಂಗನಾಥ್ ಅವ್ರಿಗೆ ಕೇಳ್ತಾರೆ. ರವಿ ಆ ಥರದವನಲ್ಲ, ರವಿ ಆ ಥರದವನಲ್ಲ ಸರ್, ಪ್ಲೀಸ್ ನನ್ನ ಮಾತು ಕೇಳಿ, ನನ್ನ ಮಗ ಮನೆಗೆ ಬಂದ ಹಾಗೆ ನಾನು ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಯಾವ್ದು ನನ್ನ ಮೇಲೆ ಹಳೆ ದ್ವೇಷ ಇದ್ದಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಪ್ಲೀಸ್ ಆ್ಯಕ್ಷನ್ ತಗೋಬೇಡಿ ಅಂತ ಹೇಳ್ತಾರೆ. ಅವಾಗ ಏಯ್ ಎಲ್ಲೋ ಹೋಗ್ತಾ ಇದೀಯಾ ಲೋಫರ್ ಅಂತ ರಂಗನಾಥ್ ಅವರಿಗೆ ಕುತ್ತಿಗೆ ಪಟ್ಟಿ ಹೇಳ್ತಾರೆ. ಇದನ್ನ ಗೆಸ್ಟ್ ಹೌಸ್ ಅನ್ಕೊಂಡಿದ್ಯಾ, ಕರ್ಸು ನಿನ್ನ ಮಗನ, ಅವ್ನು ಬರೋವರೆಗೂ ನಡಿ ನಡಿ ಒಳಗೆ ಅಂತ ಹೇಳಿ ಪೊಲೀಸವರು ದೂಕ್ತಾರೆ ಅವ್ರನ್ನ. ದೂಕಿದಾಗ ಅವರು ಅಲ್ಲೇ ಕೆಳಗಡೆ ಮೂಲೆಗೆ ಬಿದ್ದು ಬಿಡ್ತಾರೆ. ಆ ಥರ ದೂಕ್ತಾರೆ, ಮೂಲೆಗೆ ಬೀಳೋ ರೀತಿ. ಆಗ ಚಸ್ಮಾನ ಕೈಯಲ್ಲಿ ಹಿಡ್ಕೊಂಡು ಅಲ್ಲಿಂದ ನಿಧಾನವಾಗಿ ರಂಗನಾಥ್ ಅವರು ಹೇಳ್ತಾರೆ. ಪಾಪ ಪೊಲೀಸು ಆ ಥರ ಅವರನ್ನ ಕುತ್ತಿಗೆ ಪಟ್ಟಿ ಹಿಡಿದು ತಳ್ಳು ಲೋಫರ್ ಅಂತ ಹೇಳಿ ಅವರನ್ನ ತಳ್ತಾರೆ. ಯಾಕೆ ಸರ್, ಯಾಕೆ ನನ್ನ ಗಂಡನ್ ತಳ್ದ್ರಿ ಅಂತ ಶಾಂತಿ ಅವರು ಹೇಳ್ತಾರೆ. ಸರ್ ಒಂದೆರಡು ಕೊಡಿ ಅಂತ ಹೇಳ್ತಾರೆ. ಶಟಪ್, ಬಾಯಿ ಮುಚ್ಕೊಂಡಿಡಿ ಅಂತ ಶೀಲಾಗೆ ರೋಹಿಣಿ ಅವರು ಹೇಳ್ತಾರೆ. ಅತ್ತೆ ನೀವು ಹೆದರ್ಕೋಬೇಡಿ, ನನಗೆ ಗೊತ್ತಿರೋರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಾವು ಕಾನೂನು ಮುಖಾಂತರನೇ ಹೋರಾಡೋಣ ಅಂತ ಹೇಳ್ತಾರೆ ರೋಹಿಣಿ ಅವರು. ಮನೋಜ್ ಅಂತ ಹೇಳಿ ಮನೋಜ್ ಅವ್ರನ್ನ ಹೇಳಿ ಕರ್ಕೊಂಡು ಹೋಗ್ತಾರೆ. ರೀ ವಾಸುದೇವ್, ನಿಮ್ಮ ಅಳಿಯವಾಗ ಅವನು ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರೋದು ಅಂತ ಕೇಳ್ತಾರೆ. ರಾಜೇಶನ್ ಬಗ್ಗೆ ಕೇಳಿರೋದು. ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ನೀನು ಮಗಳ ಬಗ್ಗೆ ವಿಚಾರಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಕಾನ್ಸ್ಟೇಬಲ್ ಅವರಿಗೆ. ಕಾನ್ಸ್ಟೇಬಲ್ ಹೋಗ್ತಾರೆ. ರಂಗನಾಥ್ ಅವರು ಅಳ್ತಾ ಅಳ್ತಾ ಚಸ್ಮಾನ ಹಾಕೊಳ್ತಾರೆ. ಆಗ ಸರ್ ಸರ್ ನಮ್ಮ ಯಜಮಾನರು ತುಂಬ ಒಳ್ಳೆಯವರು, ನಿಮ್ಮ ಸಾಹೇಬ್ರ ಹತ್ರ ಹೇಳಿ ಬಿಡಕ್ಕೆ ಹೇಳ್ತೀರಾ ಅಂತ ಹೇಳ್ತಾರೆ. ಆಗ ಕಾನ್ಸ್ಟೇಬಲ್ ಹೋಗಮ್ಮ ಆಚೆ, ಹೋಗಮ್ಮ ಆಚೆಗೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಪಾಪ ಸೆರಗನ್ನ ಬಾಯಿ ಮೇಲೆ ಇಟ್ಕೊಂಡು ಹಿಂದೆ ಹೋಗಿ ಹೋಗ್ತಾ ಇರ್ತಾರೆ. ಪಾಪ ರಂಗನಾಥ್ ಅವರು ಅಲ್ಲೇ ಮೂಲೆಗೆ ನಿಂತ್ಕೊಳ್ತಾರೆ. ಆಗ ಮನೋಜ್ ಅವರು ಏ ಫೋನ್ ಎತ್ತಲಿಲ್ವಾ ಅಂತ ಕೇಳ್ತಾರೆ. ಆಗ ಮನೋಜ್ ಅವರು ಹೇಳ್ತಾರೆ, ನಾ ಇದ್ದಿದ್ದಕ್ಕೆ ಆಯ್ತು ಅಂತ ಹೇಳ್ತಾರೆ. ಈಗ ರವಿ ನೋಡಿ ಬುದ್ಧಿ ಹೇಳೋಕ್ ಬರ್ತಿದ್ದ, ಈಗ ನೋಡಿ ಈ ತರ ಮಾಡಿ ಓಡ್ ಹೋಗಿದ್ದಾನೆ ಅಂತ ಮನೋಜ ರವಿ ಬಗ್ಗೆ ಹೇಳ್ತಾನೆ. ಎಲ್ಲ ನಮ್ ಕೇಡ್ಗಲ್ಲ ಕಣೋ ದೇವ್ರೇ, ಹೇಗಾದ್ರೂ ಮಾಡಿ ನನ್ನ ಗಂಡನ್ನ ಆದಷ್ಟು ಬೇಗ ಬಿಡಿಸ್ಕೊಂಡು ಹೋಗೋಕೆ ಮಾಡಪ್ಪ ಅಂತ ಶಾಂತಿ ಅವರು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಅವರು ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಅಂದ್ರೆ ಬಿಡಿಸೋದಕ್ಕೆ ರಂಗನಾಥ್ ಅವರನ್ನ. ರೀ ರೋಹಿಣಿ, ಯಾರ ಜೊತೆ ಯಾರು ಮಾತಾಡಿದೆ ಅಂತ ಕೇಳ್ತಾರೆ. ನಾನು ಪೂಜಾ ಜೊತೆ ಮಾತಾಡಿದ್ದೀನಿ, ಗೊತ್ತಿದ್ದವ್ರ ಹಾಗೆ ಮಾತಾಡ್ತೇನೆ ಅಂತ ಪೂಜಾ ಅವರು ಹೇಳ್ತಾರೆ. ಆಗ ನೀವ್ಯಾಕೆ ನಿಮ್ಮ MD ಬಗ್ಗೆ ಮಾತಾಡಬಾರ್ದು, MD ಜೊತೆ ಅಂತ ಹೇಳ್ತಾರೆ. ಆದರೆ MD ಆಚೆ ಹೋಗಿದ್ದಾರೆ, ಈ ವಿಷಯನ ಅಂತ. ಆಗ ಕನಕ ಓಡಿ ಬರ್ತಾರೆ. ಕನಕ ಅವರು ಓಡಿ ಬರ್ತಾರೆ. ಓಡಿ ಬಂದಾಗ ಕೇಳ್ತಾರೆ, ಮೀನಾ ಅವರಿಗೆ ಕೇಳ್ತಾರೆ, ಅಕ್ಕ ಮಾವನ ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ನೀನೇ ಮಾಡಿದ್ದು, ಇದೆಲ್ಲ ನೀನೇ ಮಾಡಿದ್ದು, ಈಗ ಅವನ ಪಾಡಿಗೆ ಅವನು ಹೋದ ಅಷ್ಟೇ, ಆದ್ರೆ ಅವನು ಹೇಳಿರ್ಬೋದು ಆಗ, ನೋಡು ನಾ ಯಾವುದೇ ಪ್ರಾಬ್ಲಮ್ ಬಂದ್ರು ಒಳಗಡೆ ಸಾಲ್ವ್ ಮಾಡ್ತೀನಿ ಪ್ರಾಬ್ಲಮ್ ಬಂದ್ರೆ ಅಂತ ಹೇಳಿದ್ದ ಅವಾಗ. ಆಗ ಕನಕ ಅವರಿಗೆ ಮೀನಾ ಅವರು ಕೇಳ್ತಾರೆ, ಅವ್ರು ಎಲ್ಲಿಗೆ ಹೋದ್ರು ಹೇಳು ಅಂತ ಹೇಳ್ತಾರೆ. ಸತ್ಯ ಹೇಳು, ಸತ್ಯ ಹೇಳು, ಅವರಿಬ್ರು ಬರೋವರೆಗೂ ಮಾವನ ಬಿಡಲ್ಲ ಅಂತ ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆಗ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ, ರವಿಗೆ ಕಾಲ್ ಮಾಡಿದ್ದೆ, ಆದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಆದ್ರೆ ಯಾಕೆ ಈ ಥರ ಮಾಡ್ದ, ಈ ಥರ ಮಾಡ್ತಾನಂತ ನನಗೂ ಗೊತ್ತಿರ್ಲಿಲ್ಲ ಅಂತ ಮೀನಾ ಅವರು ಹೇಳ್ತಾರೆ. ನೋಡು, ಯಾವುದೇ ಕಾರಣಕ್ಕೂ ನೀ ಇಲ್ಲಿರ್ಬೇಡ, ಹೊರಡು ಅಂತ ಕನಕಗೆ ಹೇಳ್ತಾರೆ. ಯಾರು? ಮೀನಾ ಅವರು ಹೇಳ್ತಾರೆ. ಇಲ್ಲಿ ಶ್ರುತಿ MLA Ravi ಓಡಿ ಗೆಸ್ಟ್ ಹೌಸಿಗೆ ಬಂದು ಹೋಗ್ಕೊಂಡಿದ್ದಾರೆ ಇವರು. ಅಲ್ಲಿ ಪಾಪ ರಂಗನಾಥ್ ಅವರನ್ನ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ರೋಶಿನಿ ಮನೆಗೆ ಬಂದಿದ್ದಾರೆ. ಅಷ್ಟು ಕಚಡಗಳಂದ್ರೆ ಇವರು, ನಾನೇ ನಿಂತು ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀನಿ ಅಂತ ರವಿ ಹೇಳಿರ್ತಾನೆ. ಆಗ ನಾನು ಹುಡ್ಕೊಂಡು ಎಲ್ಲ ಫ್ರೆಂಡ್ಸು ಮನೆಗೆ ಬರ್ತಾರೆ ಅಂತ ಹೇಳ್ತಾರೆ.
ಅವ್ರು ಬಂದು ಯಾನು ಯಾರಿಗೂ ಹೇಳಲ್ಲ ಅಂತ ಹೇಳ್ತಾರೆ. ರವಿ ಅವರು ಶ್ರುತಿಯವರು ಮನೇಲಿರ್ತಾರೆ. ಶ್ರುತಿ ಬಾಗ್ಲ ಹಾಕ್ತಾಳೆ. ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇವರು ರವಿನ ಓಡಿ ಬಂದು ತಡ್ಕೊಳ್ತಾರೆ, ರವಿ ರವಿ ಅಂತ. ಫೈನಲಿ ನಾವು ಗಂಡ ಹೆಂಡತಿ ರವಿಗೆ ಶ್ರುತಿ ಹೇಳ್ತಾಳೆ, ಸ್ವಲ್ಪನೂ ನಾಚಿಕೆ ಇಲ್ಲ ಅವಳಿಗೆ, ಅವಳಿಗೆ ಮದುವೆ ಆಗುತ್ತೆ ಇಲ್ಲ ಅಂತ ಟೆನ್ಷನ್ ಆಗಿತ್ತಂತೆ. ಆದರೆ ಪಾಪ ಅಲ್ಲಿ ರಂಗನಾಥ್ ಅವರು ಈಗ ಜೈಲಲ್ಲಿದ್ದಾರೆ. ಈಗ ತಂದೆ ತಾಯಿ ಅಷ್ಟೇ ಅಲ್ಲ, ನಮ್ಮನ್ನ ಯಾರು ದೂರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. I love you Ravi ಅಂತ ಹೇಳ್ತಾರೆ. ಇವನು ಹೆಂಡತಿ ಮಾತು ಕೇಳ್ಕೊಂಡು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದಾನೆ ಇವನು. ಅಲ್ಲಿ ಮೀನಾ ಅವರು ರಂಗನಾಥ್ ಅವರು ಕಾಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆ, ಅಲ್ಲಿ ಸಿಚುವೇಶನ್ ಅನ್ಕೊಂಡ್ರೆ ನನಗೆ ಭಯ ಆಗುತ್ತೆ ಅಂತ ಹೇಳ್ತಾರೆ. ಬಾ, ನಾನು ನನ್ನ ಮನೆಗೆ ಹೋಗ್ತೀನಿ, ನೀನು ನಿಮ್ಮ ಮನೆಗೆ ಹೋಗು, ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಹೋಗು ಹೋಗು ಅಂತ ಹೇಳ್ತಾರೆ. ಹೋಗು ಹೋಗು ಅಂತ ಆ ಕಡೆ ಹಿಂದ್ಗಡೆ ಕೈ ಹಿಡಿದು ಹಿಂದೆ ತಳ್ತಾರೆ. ಎಲ್ಲ ಹೇಳ್ಬೇಕಂತ ಇಲ್ಲ ಅಂತ ಶ್ರುತಿಯವರು ಹೇಳ್ತಾರೆ. ನಮಗೆ ಮದುವೆ ಆಗಿದೆ, ಆ ಸಂತೋಷ ನಿನ್ನ ಮುಖದಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಏನೋ ಅದಕ್ಕೆ ಪ್ರಾಬ್ಲಮ್ ಇಲ್ಲಿದ್ದಾರೆ ಅಂತ. ಥೂ, ಇವಳ ಏನು ಮೀನಾ ಅವರಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ತಾನಂತೆ. ಏನು ಈ ಥರ ಹೆಣ್ಮಗಳು ಅವರು ಪಾಪ ಅಲ್ಲಿ ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ ಕಷ್ಟವನ್ನ. ಇಲ್ಲಿ ಇವಳು ಸಂತೋಷ ಪಡೋಣ ಅಂತ ಬರ್ತಾಳೆ ಇವಳು ಇಲ್ಲಿ. Don't cheer up baby ಅಂತೆ, don't cheer up baby ಅಂತೆ. ನಾ ಹೋಗಿ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೇನೆ. ನೈಟ್ ಡಿನ್ನರ್ಗೆ ಏನು ಮಾಡಬೇಕು ಅಂತ ನೀವು ಡಿಸೈಡ್ ಮಾಡು ಅಂತ ಶ್ರುತಿ ಅವರು ಹೇಳಿ ಹೋಗ್ತಾರೆ. ಏನಪ್ಪ ಇದೆ ಥತ್. ಆಗ ರವಿ ಅವರು ಮೊಬೈಲನ್ನು ತೆಗೆದುಕೊಳ್ತಾರೆ. ಮೊಬೈಲನ್ನು ತೆಗೆದುಕೊಂಡು ನೋಡ್ತಾ ಇರ್ತಾರೆ, ಫೋನ್ ಮಾಡಬೇಕಾ ಬೇಡವಾ ಅಂತ ನೋಡ್ತಾ ಇರ್ತಾರೆ. ಆದರೆ ಇವನ ಮನಸ್ಸು ಸತ್ಯ ಹೇಳಬೇಕೋ ಅಥವಾ ನಾವು ಫೋನ್ ಮಾಡಿ ಹೇಳಬೇಕಾ ಅಂತ ರವಿದು. ಆಗ ಮೀನಾ ಅವರು ಅಲ್ಲಿ ಎಲ್ಲರೂ ಬಂದು ಸ್ಟೇಷನ್ ಒಳಗಡೆ ನಿಂತ್ಕೊಳ್ತಾರೆ. ಶೀಲಾ ಆಮೇಲೆ ವಾಸುದೇವ ಕೂತ್ಕೊಂಡಿರ್ತಾರೆ. ಓಯ್, ಏನಾದರೂ ಹೇಳ್ತೀಯಾ? ನಮ್ಮ ಸ್ಟೈಲಲ್ಲಿ ಏನಾದರೂ ಪ್ರಯತ್ನ ಪಡ್ಬೇಕಂತ ಪೊಲೀಸವರು ರಂಗನಾಥ್ ಅವರಿಗೆ ಕೇಳ್ತಾರೆ. ನಾನು ಬಾಯ್ಬಿಟ್ರೆ ನಿಮಗೆ ಸತ್ಯದ ನಾಯಿಗೆ ಅಲ್ಲಿಗೆ ಕಾಣಿಸ್ತೇ ಹೊತ್ತು ವೇದಾಂತಿ ಥರ ಮಾತಾಡ್ತಾ ಇದೀಯಾ ಅಂತ ಪೊಲೀಸರು ಹೇಳ್ತಾರೆ. ನಿನಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೊತ್ತು, ಮಾಡ್ತೀನಿ ಇರು ಅಂತ ಸ್ಟೇಷನ್ ಲಾಕಪ್ಪನ್ನು ತೆಗೀತಾರೆ. ಏಯ್ ಬಾರೋ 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 ಅಂತ ಕುತ್ತಿಗೆ ಹಿಡಿದು ಬಾರೋ ಬಾರೋ ಅಂತ ಹೇಳಿ, ಏಯ್ ಸೈಲೆಂಟ್ ಆಗಿರ್ಬೇಕು ಅಷ್ಟೇ ಅಂತ ಮನೋಜ್ ಅವರಿಗೆ ಪೊಲೀಸವರು ಹೇಳ್ತಾರೆ. ಸರ್ ತುಂಬ ಒಳ್ಳೆಯವರು ಸರ್, ಸರ್ ದಯವಿಟ್ಟು ಬಿಟ್ಬಿಡಿ ಸರ್ ಅಂತ ಶಾಂತಿ ಅವರು ಪೊಲೀಸ್ ಅವ್ರಿಗೆ ಹೇಳ್ತಾರೆ. ಹೇಯ್ ಬಾರಪ್ಪ ಅಂತ ಹೇಳ್ತಾರೆ. ಪೊಲೀಸ್ ಅವರು ಕಾಲನ್ನು ಹಿಡ್ಕೊಳ್ತಾರೆ ಶಾಂತಿ ಅವರು. ಅವ ದುಡ್ಡಿದ್ದವ ವಾಸುದೇವ ಅಲ್ಲಿ ಕುತ್ಕೊಂಡಿರ್ತಾನೆ. ದುಡ್ಡು ದುಡ್ಡು ಆ ಥರ ಮಾಡಿಸುತ್ತೆ ಯಾರಿಗೂ, ಎಲ್ಲರ ಕೈಯಲ್ಲಿ ದುಡ್ಡಿದ್ರೆ ಎಂಥ ಕಚಡಗಳು ಬೇಕಾದರೂ ಸಲ ಮಾಡ್ತಾರೆ.
ಆಗ ಪೊಲೀಸರು ರಂಗನಾಥ್ ಅವ್ರನ್ನ ಹಿಡಿದು ತಳ್ಳಿ ಒಳಗಡೆ ಹಾಕ್ತಾರೆ. ಸ್ಟೇಷನ್ ಲಾಕಪ್ ಒಳಗಡೆ ಹಾಕ್ತಾರೆ. ಸ್ಟೇಷನ್ ಲಾಕಪ್ ಹಾಕಿ ಆ ಡೋರಿಗೆ ಲಾಕ್ ಮಾಡ್ತಾರೆ. ಪಾಪ ರಂಗನಾಥ್ ಅವರು ಒಳಗಡೆ ತಳ್ಳಿದ್ದಕ್ಕೆ ಮುಂದ್ಗಡೆ ಹೋಗಿ ಬೀಳ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಬರ್ತಾರೆ ಜೈಲಿಗೆ. ಸೂರ್ಯ ಅವರು ಬರ್ತಾರೆ. ಅಲ್ಲಿ ಎಲ್ಲರೂ, ಅಲ್ಲಿ ಶ್ರುತಿ ಖುಷಿ ಪಡ್ತಾ ಇದ್ದಾಳೆ, ಏನಾಗುತ್ತೋ ಏನೋ ಒಂದು ಗೊತ್ತಿಲ್ಲಲ್ಲ, ಅದಕ್ಕೆ ಖುಷಿ ಪಡ್ತಾ ಇದ್ದಾಳೆ ರವಿನ ಮದುವೆ ಆಗಿ ಅಲ್ಲಿ. ಆದರೆ ಪಾಪ ಇಲ್ಲಿ ಅವ್ರ ಮನೆಯವರೆಲ್ಲರೂ ಇಲ್ಲಿ ಸಂಕಟನ ಅನುಭವಿಸ್ತಾ ಇದ್ದಾರೆ. ಸೂರ್ಯ ಓಡಿ ಬರ್ತಾನೆ. ಓಡಿ ಬಂದು ತಂದೆಯವರನ್ನ ನೋಡ್ತಾನೆ. ಅಪ್ಪ ಏನಪ್ಪ ಇದು, ಏನಪ್ಪ ನಿಂಗೆ ಯಾಕಪ್ಪ ಒಳಗಡೆ ಹಾಕಿದ್ದಾರೆ ಅಂತ ಸೂರ್ಯ ಅವರು ಹೇಳ್ತಾರೆ. ಸರ್ ಸರ್ ಇವ್ರನ್ನ ಯಾಕೆ ಸರ್ ಇಲ್ಲಿ ಕರ್ಕೊಂಡು ಬಂದಿರಾ ಅಂತ ಹೇಳ್ತಾರೆ. ಆಗ ನೀನ್ ಯಾರಪ್ಪ ಅಂತ ಅಂತ ಪೊಲೀಸರು ಹೇಳ್ತಾರೆ. ಏ ಅದು ಎಷ್ಟು ಜನ ಇದ್ದರು ನಿಮ್ಮ ರೇಷನ್ ಕಾರ್ಡಲ್ಲಿ, ಒಬ್ಬೊಬ್ಬರೇ ಬಂದು ಕೇಳ್ತಾನೆ ಇರ್ತೀರಾ ಅಂತ ಹೇಳ್ತಾರೆ. ನಿಮ್ಮಪ್ಪ ಮತ್ತೆ ಮಗ ರವಿ ಸೇರ್ಕೊಂಡು ಶ್ರುತಿ ಅನ್ನೋ ಹುಡುಗಿನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ವಾಸುದೇವ್ ಮತ್ತೆ ಶೀಲಾ ಅವರು ಪೊಲೀಸ್ ಪಕ್ಕನ್ ಬಂದು ನಿಂತ್ಕೊಳ್ತಾರೆ. ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ಯಾರು ಅಂತ ಕೇಳ್ತಾರೆ. ಹಂದಿಗಳು ಸರ್ ಇವರು ಕಂಪ್ಲೇಂಟ್ ಕೊಟ್ಟರೆ ತಗೊಂಡ್ ಬಿಡ್ತೀಯಾ ಅಂತ, ಏನು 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 ಮಾತಾಡ್ತಾ ಇದೀಯಾ ಅಂತ ಇವರಿಗೆ ವಾಸುದೇವ್ ಅವರು ಕೇಳ್ತಾರೆ. ಕಸ್ಬೆ ಇದು ಸರ್, 2 ಸರಿ ಜೈಲಿಗೆ ಹೋಗಿ ಬಂದಿದ್ದಾನೆ ಅಂತ ವಾಸುದೇವ್ ಅವರು ಹೇಳ್ತಾರೆ ಪೊಲೀಸ್ ಅವರಿಗೆ. ಬ್ಯಾಕ್ಗ್ರೌಂಡ್ ಈ ಥರನೂ ಸ್ಟೋರಿ ಇದೆಯೇನೋ ನಿನಗೆ ಅಂತ ಪೊಲೀಸ್ ಅವರು ಹೇಳ್ತಾರೆ. ಮಗ ಕ್ರಿಮಿನಲ್ ಅಂದ್ರೆ ಅಪ್ಪನೂ ಅದೇ ಆಗಿರ್ಬೋದಲ್ಲ ಅಂತ ಹೇಳ್ತಾರೆ. ಸರ್ ಸರ್ ಅವರು ರವಿ ಶ್ರುತಿ ತಪ್ಪು ಮಾಡ್ತಾ ಇದ್ದಾರೆ, ಇವ್ರನ್ನ ಯಾಕೆ ಒಳಗೆ ಹಾಕಿದ್ದಾರೆ, ಇವ್ರ ತಪ್ಪು.